ಚನ್ನಪಟ್ಟಣದಲ್ಲಿ ಫೋಟೋ ಫಿನಿಶ್ ರಿಸಲ್ಟ್, ಗೆಲ್ಲುವ ವಿಶ್ವಾಸದಲ್ಲಿ cp yogeshwar. 3ಕ್ಕೆ ಮುಕ್ತಾಯವಾಗುತ್ತಾ ನಿಖಿಲ್ ಸ್ಪರ್ಧೆ? ಏನಿದು 9 ಮತ್ತು 3 ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರ? ಚನ್ನಪಟ್ಟಣದಲ್ಲಿ ಈ ಸಲ ಫೋಟೋ ಫಿನಿಶ್ ರಿಸಲ್ಟ್ ಬರೋದು ಪಕ್ಕಾ, ನಾನು ಗೆಲ್ಲೋದು ಗ್ಯಾರಂಟಿ ಅಂತೇಳಿ congress ಅಭ್ಯರ್ಥಿ cp yogeshwar ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕಮಲದಳ ದೋಸ್ತಿ ಅಭ್ಯರ್ಥಿ ನಿಖಿಲ್ ಕೂಡ ಗೆದ್ದೆ ಗೆಲ್ತಾರೆ, ರಿಸಲ್ಟ್ ದಿನ ಕಾದು ನೋಡಿ ಅಂತೇಳಿ ಅವರ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಕೆಲ ಸ್ವಾಮೀಜಿಗಳು ಕೂಡ ನಿಖಿಲ್ ಗೆದ್ದೆ ಗೆಲ್ತಾರೆ ಅಂತೇಳಿ ಭವಿಷ್ಯವನ್ನ ನುಡಿಯುತ್ತಿದ್ದಾರೆ. ಈ ಹಿಂದಿನ ಚುನಾವಣೆಗಳಲ್ಲಿ ಯಾರು ಗೆಲ್ಲಬಹುದೆಂಬ ಅಂದಾಜು ಸಿಗುತ್ತಿತ್ತು, ಆದ್ರೆ ಈ ಸಲ ಅಂದಾಜಿಗೆ ನಿಲುಕುತ್ತಿಲ್ಲ. ಇಬ್ಬರ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳು ನಡೆಯುತ್ತಿವೆ. ಹಾಗಾದ್ರೆ cp yogeshwar ತಮ್ಮ ಪರ ಫೋಟೋ ಫಿನಿಶ್ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೇಕೆ? ಸಂಖ್ಯಾಶಾಸ್ತ್ರದ ಪ್ರಕಾರ ನಿಖಿಲ್ ಸ್ಪರ್ಧೆ 3ಕ್ಕೆ ಮುಕ್ತಾಯವಾಗುತ್ತಾ? ಅಷ್ಟಕ್ಕೂ ಏನಿದು ಸೋಲು ಗೆಲುವಿನ ಹೊಸ ಲೆಕ್ಕಾಚಾರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. channapatna by election ಅಖಾಡದಲ್ಲಿ ಗೆಲ್ಲೋದು ಯಾರು ಅನ್ನೋ ಪ್ರಶ್ನೆಗೆ ನಿಖರ ಉತ್ತರ ಸಿಗುತ್ತಿಲ್ಲ. ಈ ಸಲ ಇಲ್ಲಿ ಸಮಬಲದ ಹೋರಾಟ ನಡೆದಿದೆ. ಯಾರೇ ಗೆದ್ರು ಮತಗಳ ಅಂತರ ತೀರಾ ಕಡಿಮೆ ಇರುತ್ತೆ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಿವೆ. ಜೊತೆಗೆ ಯಾರಲ್ಲೂ ಇಂಥವರೇ ನಿರ್ದಿಷ್ಟವಾಗಿ ಗೆಲ್ಲುತ್ತಾರೆ ಅಂತ ಹೇಳುವ ಆತ್ಮವಿಶ್ವಾಸ ಕಾಣುತ್ತಿಲ್ಲ. ರಾಜಕೀಯ ಪಕ್ಷಗಳ ಕಾರ್ಯಕರ್ತರು, ಬೆಂಬಲಿಗರು ಇದಕ್ಕೆ ಹೊರತಾಗಿಲ್ಲ. ಮತದಾನಕ್ಕೂ ಮುನ್ನ ನಡೆದ ರಾಜಕೀಯ ನಾಯಕರ ಮಾತಿನ ಭರಾಟೆ ಫಲಿತಾಂಶದ ಮೇಲೆ ಖಂಡಿತವಾಗಿಯೂ ಪರಿಣಾಮ ಬೀರಲಿದೆ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ cp yogeshwar. ಹೌದು ವೀಕ್ಷಕರೇ, congress ಅಭ್ಯರ್ಥಿ cp yogeshwar ತಾವು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನನಗೆ ಗೆಲ್ಲುವ ವಿಶ್ವಾಸವಿದ್ದು ಸರ್ಕಾರವೇ ಬಂದು ನನ್ನ ಪರವಾಗಿ ಪ್ರಚಾರ ನಡೆಸಿದೆ. ನನ್ನ ವಿರುದ್ಧ ದೈತ್ಯ ಶಕ್ತಿ, ಒಕ್ಕಲಿಗರ ಬೆಂಬಲ ಇರೋ ವಂಶದ ಕುಡಿ ಸ್ಪರ್ಧೆ ಮಾಡಿದೆ, ಆದ್ರೂ ನನಗೆ ಗೆಲ್ಲುವ ವಿಶ್ವಾಸವಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಅದಕ್ಕೆ ಕಾರಣವನ್ನು ಬಿಡಿಸಿ ಹೇಳಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ congress ಕೇವಲ 15,000 ಮತ ಪಡೆದಿತ್ತು. ಈಗ ನಾವು 1 ಲಕ್ಷಕ್ಕಿಂತ ಅಧಿಕ ಮತ ಪಡೆದ್ರೆ ಗೆಲುವು ಸಿಗುತ್ತೆ. ಈವರೆಗೂ ನನ್ನ ಎಲ್ಲಾ ಚುನಾವಣೆಗಳಲ್ಲೂ 80,000 ರಿಂದ 90,000 ಮತಗಳನ್ನ ಪಡೆಯುತ್ತಿದ್ದೆ. ಈಗ congress ಅಭ್ಯರ್ಥಿಯಾಗಿದ್ದೇನೆ, ಗೆಲ್ಲುವ ವಿಶ್ವಾಸವಿದೆ ಅಂತೇಳಿ cp yogeshwar ಹೇಳಿದ್ದಾರೆ. ಆದ್ರೆ ಈ ಚುನಾವಣೆಯಲ್ಲಿ bjp ಜೆಡಿಎಸ್ ದೋಸ್ತಿ ಇಲ್ಲಿ ವರ್ಕೌಟ್ ಆಗಬಹುದು, ಹಾಗಂತ ಹತಾಶೆ ಇಲ್ಲ, ಸಮಬಲದ ಹೋರಾಟವಷ್ಟೇ. ನಾನು congress ಸೇರುವ ಅನಿವಾರ್ಯ ಸ್ಥಿತಿಯನ್ನ ಕುಮಾರಸ್ವಾಮಿ ನಿರ್ಮಾಣ ಮಾಡಿದ್ರು. ನಾನು ಕಟ್ಟಿದ bjp ಬಿಟ್ಟು congress ಗೆ ಸೇರುವ ಪರಿಸ್ಥಿತಿ ಬಂತು ಅಂತೇಳಿ cp yogeshwar ಹೇಳಿದ್ದಾರೆ. ನಾನು ಹಿಂದೆ ಗೆದ್ದಿದ್ದು ಬಿಟ್ರೆ ಇಲ್ಲಿ congress ಗೆ ಅಸ್ತಿತ್ವ ಇರಲಿಲ್ಲ. ಈಗ ಕಡಿಮೆ ಸಮಯದಲ್ಲಿ ನಾನು ಸಂಘಟನೆ ಮಾಡಿದ್ದೇನೆ. ನನ್ನ ರಾಜಕೀಯ ಜೀವನ ಒಂಥರ IPL match ರೀತಿಯಾಗಿದೆ. ಒಂದೊಂದು ಸೀಸನ್ ನಲ್ಲಿ ಒಂದೊಂದು ಟೀಮ್ ನಲ್ಲಿ ಆಟ ಆಡುವಂತಾಗಿದೆ ಅಂತೇಳಿ cp yogeshwar ಹೇಳಿದ್ದಾರೆ. ಇನ್ನ ಇದೇ ವೇಳೆ ದೇವೇಗೌಡರು ಒಂದು ದೈತ್ಯ ಶಕ್ತಿ. ದೇವೇಗೌಡರಿಗೆ ಕುಮಾರಸ್ವಾಮಿ ಅವರಿಗೆ ಬೈದ್ರೆ ಸಹಿಸದ ಸಮುದಾಯ ಇದೆ. ಜನ ದೇವೇಗೌಡರು ಕುಮಾರಸ್ವಾಮಿ ಅವರನ್ನ ಮಾತ್ರ ಸಮುದಾಯದ ನಾಯಕ ಅಂತ ಗುರುತಿಸುತ್ತಾರೆ. ನಮ್ಮನ್ನ ಸಮುದಾಯದ ಲೀಡರ್ ಅಂತ ಯಾವಾಗ ಸ್ವೀಕಾರ ಮಾಡ್ತಾರೋ ಗೊತ್ತಿಲ್ಲ ಅಂತಾನು cp yogeshwar ಹೇಳಿದ್ದಾರೆ. ಇನ್ನ ಜಮೀರ್ ಅಹಮದ್ ಅವರ ಹೇಳಿಕೆಯಿಂದ ನನಗೆ ಹಿನ್ನಡೆಯಾಗಿರಬಹುದು, ಆದ್ರೂ ಕೂಡ ಇಡೀ ಸರ್ಕಾರ ಬಂದು ನನ್ನ ಪರವಾಗಿ ಕೆಲಸ ಮಾಡಿದೆ, ಹೀಗಾಗಿ ನಾನು ಗೆಲ್ಲಬಹುದು ಅಂತೇಳಿ cp yogeshwar ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾರೆ.
ನಂಬರ್ 9 ಸಿಪಿ ಯೋಗೇಶ್ವರ್ಗೆ ಅದೃಷ್ಟ ತಂದುಕೊಡುತ್ತಾ? congress ಅಭ್ಯರ್ಥಿ cp yogeshwar ಅವರಿಗೆ ಇದು 10ನೇ ಚುನಾವಣೆ. ಆದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಅವರ 9ನೇ ಚುನಾವಣೆ. ಜೊತೆಗೆ ಇಷ್ಟು ಚುನಾವಣೆಗಳಲ್ಲಿ ಸಹ ಚನ್ನಪಟ್ಟಣ ಕ್ಷೇತ್ರದಿಂದಲೇ cp yogeshwar ಸ್ಪರ್ಧಿಸಿದ್ದಾರೆ. ರಾಜ್ಯ ರಾಜಕಾರಣಕ್ಕೆ ಕಾಲಿಟ್ಟಿದ್ದು 1999ರಲ್ಲಿ, ಮೊದಲ ಬಾರಿ ಸೋಲು ಕಂಡಿದ್ದು ಸಹ 2009ರಲ್ಲಿ. ಅದೇ ವರ್ಷ ಲೋಕಸಭೆ ಹಾಗೂ ವಿಧಾನಸಭೆಯ ಉಪಚುನಾವಣೆಯಲ್ಲಿಯೂ ಸೋಲು ಕಂಡಿದ್ರು. 2013ರಲ್ಲಿ ಸಮಾಜವಾದಿ ಪಾರ್ಟಿಯಿಂದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದ cp yogeshwar ಅವರ ಕ್ರಮ ಸಂಖ್ಯೆಯು 9 ಆಗಿತ್ತು. ಈಗ ನಡೆದಿರುವ ಚನ್ನಪಟ್ಟಣ ಉಪಚುನಾವಣೆ cp yogeshwar ಅವರ 9ನೇ ವಿಧಾನಸಭೆ ಚುನಾವಣೆಯಾಗಿದೆ. ಹೀಗಾಗಿ 9ರ ನಂಟಿನ ಗುಟ್ಟಿನ ಮೇಲೆ ಇನ್ನಷ್ಟು ಕುತೂಹಲ ಹೆಚ್ಚಾಗುತ್ತಿದೆ. ಈ ಹಿಂದಿನ ಎಲ್ಲಾ ಚುನಾವಣೆಗಳಲ್ಲಿಯೂ ಅವರ ಗೆಲುವು ಸೋಲಿನ ಮೇಲೆ ನಂಬರ್ 9 ಸಾಕಷ್ಟು ಪ್ರಭಾವ ಬೀರಿತ್ತು. ಹೀಗಾಗಿ ಈಗಿನ 9ನೇ ಚುನಾವಣೆಯ ಸಂಖ್ಯಾಶಾಸ್ತ್ರದ ಮೇಲೂ ಬೆಟ್ಟಿಂಗ್ ನಡೆಯುತ್ತಿರುವುದು ನಿಜಕ್ಕೂ ವಿಶೇಷ. ನಿಖಿಲ್ಗೆ ಮೂರನೇ ಸ್ಪರ್ಧೆಯಲ್ಲಿ ಅದೃಷ್ಟ. ನಿಖಿಲ್ರನ್ನ ಸಕ್ರಿಯ ರಾಜಕಾರಣಕ್ಕೆ ಕರೆತರಬೇಕು, ತಮ್ಮ ಉತ್ತರಾಧಿಕಾರಿಯಾಗಿ ಅವರನ್ನ ಬೆಳೆಸಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಮನದಾಳದ ಆಸೆ. ಹೀಗಾಗಿ 2013ರಲ್ಲಿ ನಿಖಿಲ್ರನ್ನ ಕಣಕ್ಕಿಳಿಸಲು ಯತ್ನಿಸಿದ್ರು. ಆದ್ರೆ ಆಗ ನಿಖಿಲ್ಗೆ 25 ವರ್ಷ ತುಂಬಿರ್ಲಿಲ್ಲ. ಇದರಿಂದ ಎಚ್ ಡಿ ಕುಮಾರಸ್ವಾಮಿ ಸುಮ್ಮನಾಗಿದ್ರು. ಆನಂತರ 2018ರಲ್ಲಿ ಟ್ರೈ ಮಾಡಿದ್ರು. ಕುಟುಂಬದಲ್ಲಿನ ಗೊಂದಲದಿಂದ ಎಚ್ ಡಿ ಕುಮಾರಸ್ವಾಮಿ ಹಿಂದೇಟು ಹಾಕಿದ್ರು. ಆದ್ರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸಹೋದರ ಎಚ್ ಡಿ ರೇವಣ್ಣ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನೋ ಒತ್ತಾಯ ಕೇಳಿ ಬಂದಾಗ ಇತ್ತ ಕುಮಾರಸ್ವಾಮಿ ಕೂಡ ತಮ್ಮ ಪುತ್ರ ನಿಖಿಲ್ರನ್ನ ಮೊದಲ ಸಲ ಮಂಡ್ಯದಲ್ಲಿ ನಿಲ್ಲಿಸಿದ್ರು. ಆದ್ರೆ 2019ರಲ್ಲಿ ನಿಖಿಲ್ಗೆ ಮೊದಲ ಸೋಲಾಯಿತು. 2023ರಲ್ಲಿ ರಾಮನಗರ ವಿಧಾನಸಭಾ ಚುನಾವಣೆಯಲ್ಲೂ ಸೋತ್ರು. ಜೆಡಿಎಸ್ ಕೂಡ 37 ಸೀಟುಗಳಿಂದ 19 ಸೀಟುಗಳಿಗೆ ಕುಸಿದಿತ್ತು. ಇದರಿಂದ ಎಚ್ ಡಿ ಕುಮಾರಸ್ವಾಮಿ ಕುಗ್ಗಿ ಹೋಗಿದ್ರು. ಈಗ ಚನ್ನಪಟ್ಟಣದಲ್ಲಿ ಬೇರೆ ಯಾರು ಇಲ್ಲ, ಪಕ್ಷದ ಕಾರ್ಯಕರ್ತರು ಒತ್ತಾಯ ಮಾಡಿದ್ರು ಅಂತೇಳಿ ತಮ್ಮಿಚ್ಛೆಯಂತೆ ತಮ್ಮ ಪುತ್ರ ನಿಖಿಲ್ರನ್ನ ಚನ್ನಪಟ್ಟಣ ಉಪಕಣದಲ್ಲಿ ಅಖಾಡಕ್ಕಿಳಿಸಿದ್ದಾರೆ. ಸದ್ಯ ಉಪಚುನಾವಣೆ ನಡೆದಿದ್ದು ಇದೇ ನವೆಂಬರ್ 23ರಂದು ರಿಸಲ್ಟ್ ಹೊರಬೀಳಲಿದೆ. ಈ ಸಲ ಚನ್ನಪಟ್ಟಣದಲ್ಲಿ ಸಮಬಲದ ಹೋರಾಟ ನಡೆದಿದ್ದು ನಿಖಿಲ್ಗೆ ನಿಜಕ್ಕೂ ಅಗ್ನಿ ಪರೀಕ್ಷೆಯಾಗಿದೆ. ಆದ್ರೆ ತುಮಕೂರು ತಾಲೂಕಿನ ಚಿನಗ ಗ್ರಾಮದಲ್ಲಿರುವ ಮೂಕಾಂಬಿಕಾ ದೇವಿ ದೇವಸ್ಥಾನದ ಅರ್ಚಕ ಹಾಗೂ ಜ್ಯೋತಿಷಿ ಡಾಕ್ಟರ್ ಲಕ್ಷ್ಮೀಕಾಂತ್ ಆಚಾರ್ಯ ಗುರುಜಿ ಮಾತ್ರ ನಿಖಿಲ್ಗೆ ರಾಜಯೋಗ ಶುರುವಾಗಿದೆ ಅಂತೇಳಿ ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. 2016ರಲ್ಲಿ ಎಚ್ ಡಿ ದೇವೇಗೌಡರು ಅಮ್ಮನವರ ಸನ್ನಿಧಿಯಲ್ಲಿ ಮಾಡಿಸಿದ ಚಂಡಿಕಾ ಯಾಗದ ಫಲ 2024ಕ್ಕೆ ಲಭಿಸಲಿದೆ. 2023ರಿಂದಲೇ ರಾಜಯೋಗ ಆರಂಭವಾಗಿದೆ ಅಂತ ಹೇಳಿದ್ದಾರೆ. ಅದೇನೇ ಇದ್ರೂ ಚನ್ನಪಟ್ಟಣದ ರಿಸಲ್ಟ್ ಸದ್ಯ ಭಾರಿ ಕುತೂಹಲ ಕೆರಳಿಸುತ್ತಿದೆ. congress ಮತ್ತು ದೋಸ್ತಿ ಪಕ್ಷಗಳ ಮಧ್ಯೆ ಸಮಬಲದ ಹೋರಾಟ ನಡೆದಿದ್ದು ಗೆಲ್ಲೋದ್ಯಾರು ಅನ್ನೋ ಪ್ರಶ್ನೆ ಇದೀಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಇದೇ ನವೆಂಬರ್ 23ರಂದು ಹೊರಬೀಳಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.